ಈ ಜಿಲ್ಲೆಯಲ್ಲಿ ಅನೇಕ ಇಲ್ಲಿಗಲ್ ಆ್ಯಕ್ಟಿವಿಟಿ ನಡೀತಾ ಇದ್ದರೂ ಕೂಡ ಕಾನೂನುಬದ್ಧವಾಗಿ ಕ್ರಮ ತೆಗೆದುಕೊಳ್ಳಬೇಕಾದಂಥ ಜಿಲ್ಲಾಡಳಿತ ಮತ್ತು ಈ ಜಿಲ್ಲೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಿರುವಂಥ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ಗಳ ಬೇಜವಾಬ್ದಾರಿಯಿಂದ ಯಾವುದೇ ಸ್ಟ್ರಿಕ್ಟ್ ಆ್ಯಂಡ್ ಸ್ಟ್ರಿಂಜೆಂಟ್ ಆ್ಯಕ್ಷನ್ ತಗೊಳ್ಳಾರದೇ ಇರೋದರಿಂದ ಅನೇಕ ಅವಘಡ ಅವಘಡಗಳಿಗೆ ಇವತ್ತು ಗುಲ್ಬರ್ಗ ಜಿಲ್ಲೆ ಸುದ್ದಿಯಲ್ಲಿ ಇರ್ಲಿಕ್ಕತ್ತದ್ದು ನಾವು ನೋಡ್ಲಿಕ್ಕತ್ತಿದ್ದೀವಿ. ಈ ಗುಲ್ಬರ್ಗ ನಗರದ ಗಂಜ್ ಏರಿಯಾ ಭಾಳ ದೊಡ್ಡ ಹೆಸರಿದ್ದಂಥ ಏರಿಯಾ, ಭಾಳ ಫೇಮಸ್ಸು, ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ ಭಾಳ ದೊಡ್ಡ ಹೆಸರು ಮಾಡೋಂಥ ಏರಿಯಾ ಮತ್ತು ಅತ್ಯಂತ ಹಳೆಯ ಗಂಜ್ ಮಾರುಕಟ್ಟೆ ಅಂತೇಳಿ. ಅಲ್ಲಿ ಕೃಷಿ ಉತ್ಪನ್ನ ಕೃಷಿ ಉತ್ಪನ್ನಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಅನುಕೂಲ ಆಗು ಆಗುವ ನಿಟ್ಟಿನೊಳಗೆ ಸರ್ಕಾರ ಅಲ್ಲಿ ಈ ಭಾಗದ ರೈತರ ರೈತರು ಬೆಳೆದಂಥ ಎಲ್ಲ ಥರದ ಉತ್ಪನ್ನಗಳು ಅವರಿಗೆ ವ್ಯವಸ್ಥಿತವಾದ ಮಾರುಕಟ್ಟೆ ಲಭ್ಯ ಆಗಲಿ ಅಂತ ತಿಳ್ಕೊಂಡು ಸುಮಾರು ನಾಲ್ಕುನೂರು ಅರವತ್ತೇಳಕ್ಕಿಂತ ಹೆಚ್ಚು ಗೋದಾಮುಗಳನ್ನು, ಮಳಿಗೆಗಳನ್ನು ತೆರೆದು ಈ ಭಾಗದಲ್ಲಿರುವಂಥ ರೈತ ಮಾರಾಟಗಾರರಿಗೆ ಅಲಾಟ್ ಮಾಡೋದು ಇತಿಹಾಸ. ಅದು ಕೃ A P M C act ಪ್ರಕಾರನೇ ಅಲಾಟ್ ಮಾಡೋದು. ಆ ಅಲಾಟ್ ಮಾಡಿದಂಥ ಅದರೊಳಗೆ ನಾನು ಪ್ರೆಸ್ ನೋಟ್ನ ಪೂರ ಕ್ಲಿಯರ್ ಹೇಳ ಬರೆದಿದ್ದೀನಿ, ಅದು ಯಾವ್ಯಾವ ಸೆಕ್ಷನ್ದೊಳಗೆ ಏನು ಮಾಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ. ಇಲ್ಲಿ ಸುಮಾರು ನಾಲ್ಕುನೂರ ಅರವತ್ತೈದು ಅಂಗಡಿ ವಾ ಗೋದಾಮ್ ಅಂತೇಳಿ, ಅಂಗಡಿ ಅಥವಾ ಗೋದಾಮ್, ಅಂಗಡಿಗಳು ಮತ್ತು ಗೋದಾಮ್ಗಳು. ಅದರೊಳಗೆ ಸುಮಾರು ನೂರ ಮೂರು ಅಂಗಡಿ ಅಥವಾ ಗೋದಾಮ್ಗಳು ಇಲ್ಲಿಗಲಾಗಿ ಆ್ಯಕ್ಟಿವಿಟಿ ಮಾಡ್ಲಿಕ್ಕತ್ತದು ಅಂತ ಹೇಳ್ತೀವಿ. ಸ್ವತಃ ಎ ಪಿ ಎಮ್ ಸಿ ಅಧಿಕಾರಿಗಳ ರಿಪೋರ್ಟ್ ಇದೆ, ಎ ಪಿ ಎಮ್ ಸಿ ಡೈರೆಕ್ಟರ್ಗಳ ರಿಪೋರ್ಟ್ ಇದೆ, A P M C secretary ಖುದ್ದಾಗಿ ಸರ್ಕಾರಕ್ಕೆ ಬರೀತಾರಲ್ಲ. ಇಲ್ಲಿ ಸುಮಾರು ಮುನ್ನೂ ನೂರ ಮೂರು ಎ ಪಿ ಎಮ್ ಸಿ ಒಳಗೆ ಅಂಗಡಿ ಅಥವಾ ಗೋದಾಮ್ಗಳು ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ವಿರುದ್ಧವಾಗಿ ಕೆಲಸ ಮಾಡ್ಲಿಕ್ಕತ್ತದ್ದು ಅಂಥೇಳಿ ಸರ್ಕಾರಕ್ಕೆ ನೋಟಿಸು, ಸರ್ಕಾರಕ್ಕೆ ವಿವರದ ವರದಿ ಸಲ್ಲಿಸಿದ್ರು ಕೂಡ ಇವರು ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಸೆಕ್ರೆಟ್ರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಏನು ಕಾರ್ಯದರ್ಶಿಗಳಿರ್ತಾರೆ ಅವರು ಈ ನೂರ ಮೂರು ಏನು ಗೋದಾಮುಗಳು ಇದ್ದಿರ್ತಾವ, ನೂರ ಮೂರು ಗೋದಾಮ್ ಅಥವಾ ಶಾಪ್ನವ್ರಿಗೆ ನೋಟಿಸ್ ಕೊಡ್ತಾರೆ, ನೀವಿಲ್ಲಿ ಇಲ್ಲಿಗಲ್ಲಾಗಿ ಕೃಷಿ ಉತ್ಪನ್ನ ಮಾರುಕಟ್ಟೆ ನಿಯಮಕ್ಕೆ ಅನು ಅನು ವಿರುದ್ಧವಾಗಿ ನೀವೇನಪ್ಪ ಅಂದ್ರೆ ಮಾರಾಟ ಮಾಡ್ಕತ್ತೀರ ಅಂತೇಳಿ. ಏನು ಮಾರಾಟ ಮಾಡ್ಕತ್ತ ಅಲ್ಲಿ?
ಕೃಷಿ ಉತ್ಪನ್ನ ನಿಯಮದ ಪ್ರಕಾರ ಸುಮಾರು ತೊಂಬತ್ತ್ಮೂರು ರೈತರು ಬೆಳೆದಂಥ ಬೆಳೆಗಳಿಗೆ ಅಲ್ಲಿ ಅವಕಾಶ ಇದ್ದದ್ದು. ಆಮೇಲೆ ಗುಲ್ಬರ್ಗದೊಳಗೆ ಏನು ನಡೆದ ಅಂತೇಳಿ ಜಿ ಗುಲ್ಬರ್ಗ ಜಿಲ್ಲೆ ಜನಗಳಿಗೆ, ಈ ರಾಜ್ಯದ ಜನಗಳಿಗೆ ಗೊತ್ತಾಗ್ಬೇಕಂತೇಳಿ ತಮ್ಮ ಎದುರಿಗೆ ಬಂದಿದ್ದೀವಿ. ಆದ್ದರಿಂದ ಮಾನ್ಯರು ಈ ನಮ್ಮ ಮನವಿಯನ್ನು ಅತ್ಯಂತ ಗಂಭೀರವಾಗಿ ತಾವು ಕೂಡ ಪರಿಗಣಿಸಬೇಕು. ಈ ಭಾಗದ ರೈತರುಗಳಿಗೆ ಅನುಕೂಲವಾಗುವ ನಿಟ್ಟಿನೊಳಗೆ ತಾವುಗಳು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಬೆಂಬಲಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಮೂರು ನೂರ ಆ ನಾಲ್ಕುನೂರ ಅರವತ್ತೈದು ಅಂಗಡಿಯೊಳಗೆ ನೂರ ಮೂರು ಅಂಗಡಿಗಳದಾವಲ್ಲ, ಅವು ಇಮಿಡಿಯೇಟಾಗಿ ತೆರವುಗೊಳಿಸ್ಬೇಕು. ಆಮ್ಯಾಗ ಅಂಗಡಿಗಳೇನು ಕೊಟ್ಟಿದ್ರಲ್ಲ ಮಾಲಕರುಗಳು, ಅಂಗಡಿ ತಮ್ಮ ನಮ್ಮ ಹೆಸರು ಅಲರ್ಟ್ ಆಗೋದು ಬೇರೆಯವ್ರು ಬಾಡಿಗೆ ಕೊಟ್ಟಿರಲ್ಲ, ಬೇರೆಯವ್ರು ಬಾಡಿಗೆ ಕೊಟ್ಟು ಆಟ ಆಡ್ಲಿಕ್ಕಂತ ರಾಜಕೀಯ ಮಾಡ್ಕೊತ ಕೂತಾರಲ್ಲ, ಅವ್ರಿಗೇನಪ್ಪ ಅಂದ್ರೆ ಪರ್ಮನೆಂಟ್ ಲೈಸೆನ್ಸ್ ರದ್ದುಪಡಿಸಿ ಹೊರಗೆ ಹಾಕ್ಬೇಕಂತ ತಿಳ್ಕೊಂಡು ನಾವು ಇವತ್ತು ತಮ್ಮೆದುರಿಗೆ ಬಂದಿದ್ದೀವಿ.